So hey guys, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. realme ಕಡೆಯಿಂದ realme 15 ಮತ್ತು 15 Pro launch ಆಗ್ತಾ ಇರುವಂಥದ್ದು. ಅವರು ಮೊದಲು ಏನ್ ಮಾಡಿದಾರಪ್ಪ ಅಂತಂದ್ರೆ 15, 15 Pro, 15 Plus ಈ ರೀತಿ ಲಾಂಚ್ ಮಾಡ್ತಾ ಇದ್ರು. ಆದ್ರೆ ಈ ಸಲ 15 ಪ್ಲಸ್ ಏನಿದೆಯಲ್ಲ ಅದನ್ನ ಪ್ರೋದಲ್ಲಿ ಆಡ್ ಮಾಡಿರುವಂತದ್ದು. ಇನ್ನ ಇದರ ಒಂದು ಡಿಸೈನ್ ಅಂಡ್ ಬಿಲ್ಡ್ ಬಗ್ಗೆ ಮಾತಾಡಿದ್ರೆ ನಿಮಗೆ ಡಿಸೈನ್ ಪಾಲಿ ಕಾರ್ಬೋನೇಟ್ ಬ್ಯಾಕ್ ಸಿಗ್ತಾ ಇರುವಂತದ್ದು. ಫ್ರೇಮ್ ನಿಮಗೆ ಇಲ್ಲಿ ಮೆಟಲ್ ಫ್ರೇಮ್ ಸಿಗುತ್ತೆ. ಇದರ ಬಟನ್ ನಿಮಗೆ ಇಲ್ಲಿ ಪ್ಲಾಸ್ಟಿಕ್ ಇರುವಂತದ್ದು. ಇಲ್ಲಿ ನಿಮಗೆ ಮೂರು ಕಲರ್ ವೇರಿಯಂಟ್ ಸಿಗ್ತಾ ಇರುವಂತದ್ದು. ಫ್ಲೋಟಿಂಗ್ ಸಿಲ್ವರ್ ಇರುವಂತದ್ದು, ನಿಮಗೆ ಗ್ರೀನ್ ವೆಲ್ವೆಟ್ ಇರುವಂತದ್ದು ಮತ್ತು ಇನ್ನು ನಿಮಗೆ ಪರ್ಪಲ್ ಕಲರ್ ಒಂದು ನಿಮಗೆ ಸಿಗುವಂತದ್ದು. ಓವರ್ ಆಲ್ ಆಗಿ ಮೂರು ಕಲರ್ ನಿಮಗೆ ಇಲ್ಲಿ ಸಿಗ್ತಾ ಇರುವಂತದ್ದು. ಇನ್ನ ವೇಟ್ ಬಗ್ಗೆ ಮಾತಾಡೋದು ಗೈಸ್, ಇದರ ವೇಟ್ ನಿಮಗೆ 195 ಗ್ರಾಮ್ ಇರುವಂತದ್ದು. ಅಂದ್ರೆ ಇದೊಂದು 7000 mAh battery ಇದ್ರು ಕೂಡ ನಿಮಗೆ ಇಲ್ಲಿ 195 ಗ್ರಾಮ್ ಸ್ಮಾರ್ಟ್ ಫೋನ್ ಸಿಗ್ತಾ ಇರುವಂತದ್ದು. ಇನ್ನ ಥಿಕ್ನೆಸ್ ಬಗ್ಗೆ ಮಾತಾಡಿದ್ರು ಗೈಸ್, ಇಲ್ಲಿ ವೆಲ್ ಬ್ಯಾಲೆನ್ಸ್ಡ್ ಥಿಕ್ನೆಸ್ ಇರುವಂತದ್ದು. 7.7 mm ನಿಮಗೆ ಇಲ್ಲಿ ಥಿಕ್ನೆಸ್ ಇರುವಂತದ್ದು. ಇದರ ಜೊತೆಗೆ ನಿಮಗೆ IP66 ಮತ್ತು 68, 69 ನಿಮಗೆ ವಾಟರ್ ರೆಸಿಸ್ಟೆಂಟ್ ಕೂಡ ಪ್ರೊವೈಡ್ ಮಾಡಿರುವಂತದ್ದು. ಇನ್ನು ನಾವು ಡಿಸ್ಪ್ಲೇ ಬಗ್ಗೆ ಮಾತಾಡಿದ್ರೆ ಡಿಸ್ಪ್ಲೇ ನಿಮಗೆ 6.7 inch AMOLED curve display ಇರುವಂತದ್ದು. ಇದು 4D curve ಅಂದ್ರೆ ನಿಮಗೆ ಸುತ್ತಮುತ್ತ ಇದು ಕರ್ವ್ ಡಿಸ್ಪ್ಲೇ ಇರುತ್ತೆ. ಅಂದ್ರೆ ತುಂಬಾನೇ ಕರ್ವ್ ಅಲ್ಲ, I like flat displays. ಇಲ್ಲಿ ನೀವು ನೋಡೋದಾದ್ರೆ ನಿಮಗೆ ಇಲ್ಲಿ ರಿಫ್ರೆಶ್ ರೇಟು 144 ಇಲ್ಲಿ ಹರ್ಟ್ಸ್ ನಿಮಗೆ ರಿಫ್ರೆಶ್ ಇರುತ್ತೆ ಮತ್ತು ನಿಮಗೆ ಒಂದು 240 ಹರ್ಟ್ಸ್ ನಿಮಗೆ ಟಚ್ ಸ್ಯಾಂಪ್ಲಿಂಗ್ ರೇಟ್ ಕೂಡ ಇರುವಂತದ್ದು. ಇದರ ಒಂದು ಹೈ ಬ್ರೈಟ್ನೆಸ್ ಬಗ್ಗೆ ಮಾತನಾಡಿದ್ರೆ ನಿಮಗೆ ಇಲ್ಲಿ 1800 ನಿಟ್ಸ್ ಹೈ ಬ್ರೈಟ್ನೆಸ್ ನಿಮಗೆ ಇಲ್ಲಿ ಸಿಗುತ್ತೆ. ಇನ್ನು ಪೀಕ್ ಬ್ರೈಟ್ನೆಸ್ ಬಗ್ಗೆ ಮಾತನಾಡಿದ್ರೆ 6500 ನಿಟ್ಸ್ ನಿಮಗೆ ಇಲ್ಲಿ ಪೀಕ್ ಬ್ರೈಟ್ನೆಸ್ ಇರುವಂತದ್ದು. ಓವರ್ ಆಲ್ ಆಗಿ ಒಂದು ಬೆಸಲ್ಸ್ ನ ನೋಡೋದಾದ್ರೆ ಒಂದು ಒಳ್ಳೆಯ ಕ್ವಾಲಿಟಿಯ ಡಿಸ್ಪ್ಲೇ ಇರುವಂತದ್ದು. ಇಲ್ಲಿ ನಿಮಗೆ ಗೊರಿಲ್ಲಾ ಗ್ಲಾಸ್ 7i ನಿಮಗೆ ಪ್ರೊಟೆಕ್ಷನ್ ಕೂಡ ಸಿಗುತ್ತೆ. ಇನ್ನು ನಾವು ಪ್ರೊಸೆಸರ್ ಬಗ್ಗೆ ಮಾತನಾಡಿದ್ರೆ ಪ್ರೊಸೆಸರ್ ನಿಮಗೆ ಸ್ನ್ಯಾಪ್ ಡ್ರ್ಯಾಗನ್ 7 Gen 4 ಇರುವಂತದ್ದು. ಅಂದ್ರೆ 7 Gen 3 ಗಿಂತನೂ ಇದು ಒಂದು ಸ್ವಲ್ಪ 15% ಅಪ್ಡೇಟ್ ಇರುವಂತದ್ದು. realme ಇದೇ ಸ್ಮಾರ್ಟ್ ಫೋನ್ ಅಲ್ಲಿ ಇದು ಫಸ್ಟ್ ಲಾಂಚ್ ಆಗ್ತಾ ಇರುವುದು ಇಂಡಿಯಾದಲ್ಲಿ. ನಿಮಗೆ ಅಂತೂ ನಿಮಗೆ ಸ್ನ್ಯಾಪ್ ಡ್ರ್ಯಾಗನ್ 7 Gen 3 ನೋಡಿದ್ರೆ ನಿಮಗೆ 8.5 ಲಕ್ಷದೊಳಗೂ ನಿಮಗೆ ಬರುತ್ತೆ. ಆದ್ರೆ ಈ ಒಂದು ಸ್ನ್ಯಾಪ್ ಡ್ರ್ಯಾಗನ್ 7 Gen 4 ಏನಿದೆಯಲ್ಲ, ಇದರಲ್ಲಿ ನಿಮಗೆ 10.5 ಲಕ್ಷದ ಮೇಲೆ ಹೋಗುವಂತದ್ದು. ಇಲ್ಲಿ ನಿಮಗೆ LPDDR4X RAM ಕೊಡ್ತಾ ಇದ್ದಾರೆ, UFS 3.0 ಕೊಡ್ತಾರೆ. 3.0 ಕೊಟ್ಟರು ಇಲ್ಲಿ ನಮಗೆ LPDDR4X RAM ಕೊಡಬಾರ್ದಾಗಿತ್ತು. LPDDR at least 5 ಕೊಡಬೇಕಾಗಿತ್ತು. ಯಾಕಪ್ಪ ಅಂದ್ರೆ ಇದು ಒಂದು ಅಂಡರ್ 30,000 ಸ್ಮಾರ್ಟ್ ಫೋನ್ ಆಗಿರೋದ್ರಿಂದ ಇಲ್ಲಿ ಅಟ್ಲೀಸ್ಟ್ LPDDR5X RAM ಕೊಡಬೇಕಿತ್ತು. ಇನ್ನ ಓವರ್ ಆಲ್ ಆಗಿ OS ಬಗ್ಗೆ ಮಾತಾಡಿದ್ರೆ ಇಲ್ಲೊಂದು OS ಬಗ್ಗೆನೂ ಇಲ್ಲೂ ಡಿಗ್ರೇಡ್ ಇರುವಂತದ್ದು. ಅಂದ್ರೆ 2 ವರ್ಷ ನಿಮಗೆ OS update ಇರುವಂತದ್ದು, 3 ವರ್ಷ ನಿಮಗೆ ಸೆಕ್ಯೂರಿಟಿ ಪ್ಯಾಚಸ್ ಕೂಡ ಕೊಡ್ತಾ ಇದ್ರಿ. ಇಲ್ಲಿ ನಿಮಗೆ ಬ್ಲೂಟ್ವೇರ್ಸ್ ಆಡ್ಸ್ ತುಂಬಾನೇ ಈ ಒಂದು realme UI OS ನಲ್ಲಿ ತುಂಬಾನೇ ನಿಮಗೆ ಸಿಗುತ್ತೆ. ಇನ್ನು ನಾವು ಬ್ಯಾಟರಿ ಬಗ್ಗೆ ಮಾತಾಡಿದ್ರೆ ಗೈಸ್, ಇಲ್ಲಿ ನಿಮಗೆ 7000 mAh battery ಇರುವಂತದ್ದು. ಗೈಸ್, ನೀವು ಒಂದು ದಿವಸ ಮುಂದೆ ಒಂದೂವರೆ ದಿವಸ ಮೇಲೆ ನೀವು ಯೂಸ್ ಮಾಡಬಹುದು. ಗೇಮಿಂಗ್ ಆದ್ರೆ ನಿಮಗೆ ಒಂದು ದಿವಸ ಈಸಿಲಿ ಬರುವಂತದ್ದು. ಇನ್ನು ಚಾರ್ಜರ್ ಬಗ್ಗೆ ಮಾತಾಡಿದ್ರೆ ನಿಮಗೆ 18 ವ್ಯಾಟ್ ಚಾರ್ಜರ್ ಇರುವಂತದ್ದು. ಅರೌಂಡ್ ಒಂದ್ ತಾಸದಲ್ಲಿ ನಿಮಗೆ ಇದು ಕಂಪ್ಲೀಟ್ ಆಗಿ ಫುಲ್ ಆಗಿ ನಿಮಗೆ ಚಾರ್ಜ್ ಆಗುವಂತದ್ದು. ಇನ್ನು ನಾವು ನೆಟ್ವರ್ಕ್ ಕನೆಕ್ಟಿವಿಟಿ ಬಗ್ಗೆ ಮಾತನಾಡಿದ್ರೆ ಇಲ್ಲಿ ನಿಮಗೆ 9 5G band ಇರುವಂತದ್ದು, ವೈಫೈ 6 ಇರುವಂತದ್ದು, ಬ್ಲೂಟೂತ್ 5.4 ಇರುವಂತದ್ದು, ಕ್ಯಾಮ್ರಾ ಟು API ನಿಮಗೆ ಉಳಿದಿದ್ದು ಎಲ್ಲ ಸೆನ್ಸರ್ ಸಿಗುವಂಥದ್ದು, ನಿಮಗೆ NFC ಮಾತ್ರ ಸಿಗ್ತಾ ಇಲ್ಲ. ಬಟ್ ಇಲ್ಲಿ 30,000 ಸ್ಮಾರ್ಟ್ಫೋನ್ ಅಲ್ಲಿ ನಿಮಗೆ NFC ಸಿಗಬೇಕಿತ್ತು, ಆದರೆ ಇಲ್ಲಿ ನಿಮಗೆ ಕೊಡ್ತಾ ಇಲ್ಲ. ಓವರ್ ಆಲ್ ಆಗಿ ಇದು ನಾಲ್ಕು ವೇರಿಯಂಟ್ ನಲ್ಲಿ ಲಾಂಚ್ ಆಗಿದೆ ಗೈಸ್. ನಿಮಗೆ 8 GB RAM 128 GB ಮತ್ತು 8 GB RAM 256 GB ಮತ್ತು 12 GB RAM 256 GB ಮತ್ತು 12 GB RAM 512 GB ಈ ರೀತಿ ಲಾಂಚ್ ಆಗಿರುವಂಥದ್ದು. ಆದರೆ ಇಲ್ಲಿ ಸೆಂಟ್ರಿಕ್ ಸ್ಮಾರ್ಟ್ಫೋನ್ ಅಂದರೆ 30,000 ಸ್ಮಾರ್ಟ್ಫೋನ್ ಅಲ್ಲಿ ನಿಮಗೆ ಬೇಸಿಕ್ ವೇರಿಯಂಟ್ ನಿಮಗೆ 8 GB RAM 256 GB ಕೊಡಬೇಕಿತ್ತು, ಬಟ್ ಇವರು ಕೊಟ್ಟಿಲ್ಲ. ಇದೊಂದು ಡೌನ್ ಗ್ರೇಡ್ ಅಂತಾನೆ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ realme ಅವರು ಯಾವತ್ತು ಇವರು ಪರ್ಫಾರ್ಮೆನ್ಸ್ ಸ್ಮಾರ್ಟ್ ಫೋನ್ ಗಳನ್ನ ಲಾಂಚ್ ಮಾಡ್ತಾರೆ. ಆದ್ರೆ ಇಲ್ಲಿ ಒಂದ್ ಸ್ವಲ್ಪ ಎಡ್ವಿದ್ದಾರೆ, ಅಂದ್ರೆ ಇವರು ಒಂದು ಕ್ಯಾಮ್ರಾಗೆ ಈ ರೀತಿ ಮಾಡ್ತಾ ಇದಾರೆ ಅಂತ ನಂಗೆ ಅನಿಸ್ತಾ ಇಲ್ಲ. ಇನ್ನು ನಾವು ಕ್ಯಾಮ್ರಾ ಬಗ್ಗೆ ಮಾತನಾಡಿದ್ರೆ ಕ್ಯಾಮ್ರಾ ಗೈಸ್ ಇಲ್ಲಿ ಸೋನಿ ಸೆನ್ಸಾರ್ ಇರುವಂತದ್ದು. IMX896 ನಿಮ್ಗೆ ಇಲ್ಲಿ ಸೋನಿ ಸೆನ್ಸಾರ್ ಸಿಗ್ತಾ ಇರುವಂತದ್ದು. ಇದು ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಸೆನ್ಸರ್. ಅಂದ್ರೆ ಫೋಟೋ ನಿಮಗೆ ಒಂದು ಒಳ್ಳೆ ಕ್ವಾಲಿಟಿ ಅದೇ. ಅಂದ್ರೆ 30,000 ಒಳಗೆ ಇದು ಬರುವಂಥದ್ದು. ಅಂದ್ರೆ ಇಲ್ಲಿ 30,000 ಒಳಗೆ LYT 700 ಈ ರೀತಿ ಒಂದು ಕ್ಯಾಮ್ರಾಸ್ಗಳು ಸಿಗ್ತಿದ್ದು, ಬಟ್ ಇದನ್ನ ಆಡ್ ಮಾಡಿಲ್ಲ. ಇದು ಓಲ್ಡ್ ಸೆನ್ಸಾರ್ ನಿಮಗೆ ಸಿಗುತ್ತಾ ಇರುವಂತದ್ದು. ಇನ್ನು ನಾವು ಅಲ್ಟ್ರಾ ವೈಡ್ 15 ಮೆಗಾಪಿಕ್ಸೆಲ್ ಇಲ್ಲಿ ಸೆನ್ಸಾರ್ ಕೂಡ ಸಿಗುತ್ತೆ ನಿಮಗೆ. ಇಲ್ಲಿ ರೇಯರ್ ಬಗ್ಗೆ ಮಾತಾಡಿದ್ರೆ ರೇಯರ್ ನಿಮಗೆ 4K 60 FPS ನಲ್ಲಿ ವಿಡಿಯೋನ ಶೂಟ್ ಮಾಡಬಹುದು. ಇನ್ನು ಸೆಲ್ಫಿ ಬಗ್ಗೆ ಮಾತಾಡೋ ಸೆಲ್ಫಿನೂ ನಿಮಗೆ 15 ಮೆಗಾಪಿಕ್ಸೆಲ್ ಸಿಗುತ್ತೆ. ಇಲ್ಲಿ ನೀವು ಕೂಡ 4K 60 FPS ನಲ್ಲಿ ನೀವು ವಿಡಿಯೋನ ಶೂಟ್ ಮಾಡಬಹುದು. I hope video ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್.